ಮಲ್ಕೊಳಕ್ಕಾಗಲ್ಲ, ಮಲ್ಕೊಳಕ್ಕಾಗಲ್ಲ. ನನ್ನ ಮುದ್ದು ಬಂಗಾರಿ ನಮ್ಮ ಇದು ಪಚಣದೇ ಇಲ್ಲ, ಯಾವಾಗ ನೋಡಿ ಎದ್ದಿರ್ತದಮ್ಮ ಇದು. ಕಳ್ಳಿ ಇದು ಕಳ್ಳಿ.
ದ್ಯಾವಮ್ಮನವಳೆ ಹೋಗ್ಬಿಟ್ಟು ನನ್ನ ಮೊಮ್ಮಗನ್ನ ಕಳಿಸ್ಕೊಡು ಅಂತ ಓವರಾಗಿ ನಾಟಕ ಆಡ್ಬೇಕು ನೋಡು. ನಾನು ಆಡೋ ನಾಟಕಕ್ಕೆ ದ್ಯಾವಮ್ಮನ ಹಂಗೆ ಕರ್ಕೊಬಿಡ್ಬೇಕು. ದೇವಮ್ಮ, ದೇವಮ್ಮ.
ಯಾರು ಬರ್ರಿ ಒಳಕ. ಓ ಚಿಕ್ಕಮ್ಮ, ಏನು ನಮ್ಮನೆ ಕಡೆ ಬಂದ್ಬಿಟ್ಟಿದ್ದೀರಾ? ಎಂದೂ ಇಲ್ಲ.
ಅಯ್ಯೋ ದೇವಮ್ಮ, ಏನು ಹೇಳಮ್ಮ, ಏನು ಹೇಳಿ, ರಾತ್ರಿ ಎಲ್ಲ ಕಣ್ಣು ಮೇಲೆ ರೆಪ್ಪೆ ಹಾಕಿಲ್ಲಮ್ಮ ನಾನು.
ಯಾಕಮ್ಮ ಏನಾಯ್ತು? ಜ್ವರನ, ಹುಷಾರಿಲ್ಲ? ನಡೀರಿ ಆಸ್ಪತ್ರೆಗೆ ಹೋಗ್ಬಿಟ್ಟು ಬರೋಣ.
ಅಯ್ಯೋ ಜ್ವರ ಗಿರ ಏನೂ ಇಲ್ಲಮ್ಮ ದೇವಮ್ಮ. ನನ್ನ ಮಗಳು ನೋಡಿದ್ರೆ ಹಂಗೆ ಮಾಡಿಬಿಟ್ಲು. ಆ ಮನೆಗೆ ಒಬ್ಳೆ ಇರಕ್ಕ ನಂಗೆ ದಿಗ್ಲಮ್ಮ. ಈ ವಯಸ್ಸಿನಾಗ ಒಬ್ಳೆ ಇರಬೇಕಲ್ಲ ಅಂತ ಮನ್ಸಿಗೆ ನೋವಾಗೋಯ್ತಮ್ಮ. ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲಮ್ಮ. ರಾತ್ರಿಯಿಂದ ಹತ್ತು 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 ಕಣ್ಣುಗಳೆಲ್ಲ ನಂಗೆ ಉರಿ ಹಾಕ್ಬಿಟ್ಟವಮ್ಮ.
ಅಯ್ಯೋ ಇಲ್ಲೇ ಇರಮ್ಮ, ಆ ಮನ್ಕೇನು ಹೋಗ್ಬೇಡ, ಹೋಗಿ ಸುಮ್ಮನೆ ಒಂದು ರಷ್ಟೊತ್ತಿತ್ತು ಮನೆಗಿನ ಕಸ ಗುಡ್ಸೆ ಬರೀ ಅಂತ ಇಲ್ಲೇ ಇಟ್ಬಿಡು. ನೀನು ಒಬ್ಳೆ ಏನು ಮಾಡ್ತೀಯ ಅಷ್ಟು ದೊಡ್ಡ ಮನೆಗ?
ನಮ್ಮ ದೇವಮ್ಮ, ಅಷ್ಟು ದೊಡ್ಡ ಮನೆಗೆ ಹೆಂಗಿರ್ಲಿ? ಕಳ್ಳರು ಕಾಟ ಬೇರೆ, ಯಾರನ್ನ ಕಳ್ಳರು ಬಂದ್ಬಿಡ್ತಾರೋ ಇಲ್ಲ ದೇವ್ಗಳು ಬಂದ್ಬಿಡ್ತಾವೋ ಅಂತ. ರಾತ್ರಿ ಎಲ್ಲ ಕಣ್ಮೇಲೆ ರೆಪ್ಪೆ ಹಾಕಿಲ್ಲಮ್ಮ ದೇವಮ್ಮ. ಇವಳು ಮಕ ಮುಚ್ಚೋಗ ಎಂಥ ಕೆಲಸ ಮಾಡಿಬಿಟ್ಲು ನೋಡಮ್ಮ ದೇವಮ್ಮ. ಓಡೋಗರ್ನ ಎಷ್ಟಂತ ಹಿಡ್ದಿಕ್ಕತ್ತೈತಮ್ಮ. ಎಂಥ ಕೆಲಸ ಮಾಡಿಬಿಟ್ಲು ನೋಡಮ್ಮ ದೇವಮ್ಮ ಇವಳು ಮಕ ಮುಚ್ಚ. ಸಾಡ್ದತ್ರಕ್ಕೆ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಇಬ್ಬರು ಹೋದೋರು ಪತ್ತನೇ ಇಲ್ಲಲ್ಲಮ್ಮ, ಎತ್ತ ಹೊಲ್ಟೋಗ್ಬಿಟ್ಟವ್ರೆ.
ಚಿಕ್ಕಮ್ಮ ಯಾಕೆ ಅಳ್ತೀರ? ಅಳ್ಬೇಡ್ರಿ, ಸುಮ್ಮನೆ ರೀ, ಅಳ್ಬೇಡ್ರಿ. ಯಾಕೆ ಅಳೋದು? ಆಗಿದ್ದಾಗೋಯ್ತು, ಏನು ಮಾಡೋಕತ್ತೈತೆ? ಯಾರ್ಯಾರು ಹಣದಂಗೆ ಏನೇನು ಬರ್ದಿತ್ತದೋ ಅದೇ ನಡೆಯೋದು. ನಾವ್ ಹೇಳ್ದಂಗೆ ಏನು ಐತಾ ನಮ್ಮ ಜೀವನ? ಏನಿಲ್ಲ, ಆ ಭಗವಂತನ ಆಡಿಸ್ದಂಗೆ ನಾವು ಮಾಡ್ಬೇಕಷ್ಟೇ.
ಅಯ್ಯೋ ಅವಳು ಎದುರು ಬಿದ್ದೋಗ ಎಂಥ ಕೆಲಸ ಮಾಡ್ಬಿಟ್ಲಮ್ಮ. ಊರಾಗ ತಲೆ ಎತ್ಕೊಂಡು ತಿರ್ಗಕ್ಕಾತ ಇಲ್ಲ ನಂಕ. ನಿನ್ನ ಗಂಡ ನೋಡಿದ್ರೆ ಮಚ್ಚೆತ್ಕೊಂಡು ಬರ್ತಾನೆ. ನಾನೇನಮ್ಮ ಮಾಡಲಿ? ನಾನು ಹೇಳಿದ್ನ ಅವಳ್ಗ ಓಡೋಗೆ ಅಂತ? ನಾನಂತೂ ಆ ಮನೆಗೆ ಒಬ್ಳೆ ಇರೋಕ್ಕಾಗಲ್ಲ ಅಂದರೆ ಆಗಲ್ಲಮ್ಮ.
ಅಜ್ಜಿ ಯಾಕಜ್ಜಿ ಏನಾಯ್ತು? ಯಾಕೆ ಅಳ್ತಾ ಇರೋದು?
ಮ್ಯಾಗಿ ಹೋಗೆ ಮ್ಯಾಗಿ, ಅಷ್ಟು ದೊಡ್ಡ ಮನೆಗೆ ಮಲ್ಕೊಳಕ್ ನಂಗೆ ದಿಗ್ಲಾತೈತ್ಲೆ ಮ್ಯಾಗಿ.
ಅಜ್ಜಿ ಇಲ್ಲಿಗೆ ಬಂದ್ಬಿಡೋಗಜ್ಜಿ, ಇಲ್ಲೇ ಇರಿ ಅಂತೆ, ಅಲ್ಲೇ ಯಾಕಿರೋದು?
ದ್ಯಾವಮ್ಮ, ನೀನು ಬೇರೆ ಅಲ್ಲ, ನಮ್ಮ ಸುನಂದಿ ಬೇರೆ ಅಲ್ಲ. ನನ್ನ ಮೊಮ್ಮಗನೂ ಮ್ಯಾಗಿನ ಮಗುನ ನಮ್ಮ ಮನೆಗೆ ಕಳಿಸ್ಕೊಟ್ಬಿಡಮ್ಮ. ಸಾಯೋ ಟೈಮ್ನಾಗ ನಾನು ನೆಮ್ಮದಿಗೆ ಕಣ್ಣು ಮುಚ್ಚುತ್ತೀನಿ, ಇಲ್ಲ ಅಂತ ಮಾತ್ರ ಅನ್ಬೇಡಮ್ಮ. ನಂಗೆ ಹುಚ್ಚಿಡ್ತೈತಿ ಹೆಚ್ಚು ಮಾತಮ್ಮ, ಅಷ್ಟು ತಲೆ ಕೆಟ್ಟೋಗೈತೈತೆ ಅವಮ್ಮ.
ಅಯ್ಯೋ ಚಿಕ್ಕಮ್ಮ ಪಾಪ, ಅಲ್ಲಿದ್ರೆ ಏನು ಇಲ್ಲಿದ್ರೆ ಏನಂತೆ. ಇವಾಗ ನೀವಿರೋ ಪರಿಸ್ಥಿತಿನಾಗ ಯಾರಾದ್ರೂ ಒಬ್ರು ನಿಮ್ಗೆ ಆಸರೆ ಇರಬೇಕು. ಅವ್ರು ಒಪ್ಪಿ ಬಂದ್ರೆ ಕರ್ಕೊಂಡು ಹೋಗಿ ಚಿಕ್ಕಮ್ಮ, ನಾನೇನು ಬೇಡ ಅಂತೀನಾ? ಹಾಂ, ನಾನೇನ ಬೇಡ ಅಂತೀನಾ?
ಅಯ್ಯೋ ನಿನ್ನ ಗಂಡ ಒಬ್ಬಬೇಕಲ್ಲಮ್ಮ, ಒಬ್ಬಬೇಕಲ್ಲ ನಿನ್ನ ಗಂಡ. ಅವ್ನು ಹೊಟ್ಟಿರ್ತೋಗ ಮಚ್ಚತ್ಕೊಂಬರ್ತಾನಮ್ಮ ಅದಕ್ಕೆ ಮುಂಚೆ ಮನೆ ಹತ್ರಕ್ಕ ಕೊಚ್ಚಾಕ್ತೀನಿ ಕೊಚ್ಚಾಕ್ತೀನಿ ಅಂತ. ನಾನೇನಮ್ಮ ತಪ್ಪು ಮಾಡಿದ್ದೀನಿ? ಅವಳಿಗೆ ಏನನ್ನ ಹೋಗು ಅಂತ ಹೇಳಿದ್ನಾ ಏನು?
ನಂಗೆ ಯಾರವ್ರಮ್ಮ ನನ್ನ ಕಷ್ಟ ಸುಖ ಕೇಳೋರು? ನಂಗೆ ಹಿಂದೆ ಅವರ ಮುಂದೆ ಅವರ ಯಾರವ್ರೆ? ಇದ್ದಿದ್ದು ಅವಳೊಬ್ಳೆ ನನ್ನ ಮಗಳು. ಅವಳ ಮಗ ಮುಚ್ಚಿಸ್ಕೊಂಡು ಹೋದ್ಲು. ನನ್ನ ಮಾನ ಮರ್ಯಾದೆಲ್ಲ ಮೂರು ಕಾಸು ಹರಾಜು ಹಾಕ್ಬಿಟ್ಟು ಹೊರಟೋದ್ಲಮ್ಮ ದ್ಯಾವಮ್ಮ. ನಾನು ಏನಮ್ಮ ಮಾಡಲಿ?
ಅಜ್ಜಿ, ಇದೇನಿದೆ? ಯಾರನ್ನೂ ಎತ್ತಾಕ್ಬಿಟ್ಟು ಬಂದಾಗ ಹಿಂಗ್ ಓಡಾಡ್ತಾ ಇದ್ಯಾ? ಏನಾಯ್ತು ನಿಂಕ?
ದಿವಾಕರ ಬಾರೋ.
ಅಜ್ಜಿ, ಏನಾಯ್ತು ಅಜ್ಜಿ, ಹಿಂಗ್ ಅಳ್ತಾ ಇದ್ಯಾ? ಹಾ, ಯಾಕೆ ಏನಾಯ್ತು? ನಮ್ಮ ಅಮ್ಮನ ಸತ್ಗಿತ್ತು ಹೋದ್ಲಂತೇನಾ? ಹಾ.
ಅಯ್ಯೋ, ಅವಳ ಮಗ ಮುಚ್ಚೋಗ ಅವಳು ಸುದ್ದಿ ಎತ್ತಬೇಡ ಬಿಡು. ಅವಳು ಎದುರು ಬಿದ್ದೋಗ ಎಲ್ಲಿ ನಾಶವಾಗಿ ಹೋದ್ಲೋ ಏನೋ. ಏನಿಲ್ಲಪ್ಪ, ನಂಗೆ ಮನೆಗೆ ಒಬ್ಳೆ ಇರಕ್ಕ ಬೇಜಾರು. ಅದಕ್ಕೆ ಕೇಳ್ತಾ ಇದ್ದೀನಿ ದ್ಯಾವಮ್ಮನ, ದಿವಾಕರ್ನನು ಎಂಡ್ರನ ಮಗುನ ನಮ್ಮನೆಗೆ ಕಳಿಸ್ಕೊಡಮ್ಮ ಅಂತ.
ನೀವು ಹೋಗು ಅಂದಾಗ ಹೋಗಕ್ಕ, ಬಾ ಅಂದಾಗ ಬರಕ್ಕ ಏನ್ ನಮ್ಕೇನ್ ಮಾನ ಮರ್ಯಾದಿಲ್ಲ? ಏ ಹೋಗಜ್ಜಿ ಹೋಗಜ್ಜಿ, ನಿಕೇನ್ ಮಾಡಕ್ಕೇನ್ ಕೆಲಸ ಇಲ್ಲ? ಓಹ್, ಇಲ್ಲಿ ದೊಡ್ಡದಾಗ ಬಂದವಳೆ ತಡಿ, ನಾನು ಇನ್ನೇನಾಯ್ತು ಅಂತ ಅಳ್ತಾವಳೆ ಅಂತ ಬಂದೆ. ಅಲ್ಲ, ಅವತ್ತು ಬಾಗ್ಲಾಗ ನಿಲ್ಸ್ಬಿಟ್ಟು ಓಡಿಸ್ದಾಗ ಹಾ ನಾವ್ ಎಲ್ಕೋಗ್ಬೇಕಾಗಿತ್ತು? ದೊಡ್ಡಮ್ಮನಾಗನ ಇಲ್ದಿದ್ರೆ ಎಲ್ಕೋಗ್ಬೇಕಾಗಿತ್ತು ಅಜ್ಜಿ? ಇವತ್ತು ಬಂದಿದೀಯಾ ಕೂಗಕ್ಕ? ಏ ಹೋಗಜ್ಜಿ ಹೋಗಜ್ಜಿ, ನಮ್ಕೇನ್ ಮಾಡಕ್ಕೇನ್ ಕೆಲಸ ಇಲ್ಲ? ದಿವಾಕರ, ಎಲ್ಲ ನೋಡ್ಕೊಂಡು ಬಿಡಪ್ಪ. ಏನು ಮಾಡಕತ್ತದಪ್ಪ ಟೈಮು ಏನೋ ಆಗಿದ್ದಾಗೋಯ್ತು. ಆಯಮ್ಮ ಒಬ್ಳೆ ಮನೆಗಿರಕ್ಕ ಬೇಜಾರು ಅಂತವಳೆ. ಹೋಗಿ ಒಂದೆರಡು ದಿವಸ ಇರಪ್ಪ, ಏನು ಮಾಡಕತ್ತೈತೆ? ದೊಡಮ್ಮ, ಇವ್ರ ಮಾತೆಲ್ಲ ನಂಬೇಡ ನೀನು. ಇವ್ರು ಜಾಸ್ತಿ ಗಿಲೀಟ್ ಜನಗಳು. ಗಿಲೀಟ್ ಅಂದ್ರೆ ಅಂತಿಂತ ಗಿಲೀಟ್ ಅಲ್ಲ. ಇವ್ರ ಮಾತು ನಂಬೇ ಬೇಡ ನೀನು. ನಾನು ಮಾತ್ರ ಹೋಗಲ್ಲ, ಏನಾದರೂ ಮಾಡ್ಕೊಂಡೆ ಬಿಡು, ನನ್ಗೇನಾಗ್ಬೇಕು? ನಾನು ಮಾತ್ರ ಹೋಗಲ್ಲ.
ಲೇ ಮ್ಯಾಗಿ, ನೀನ ಬಾರೆ ಮಗುನ ಎತ್ಕೊಂಡು.
ಏ ಥು, ಮುಚ್ಚಜ್ಜಿ ಬಾಯಿ, ಮುಚ್ಚು ಬಾಯಿ. ಏನದ ಹಂಗ್ ಬಡ್ಕೊಂತ ಇದ್ಯಾ?
ನಾನು ಅಳೋದು ನಿಂಕ ಬಡ್ಕಣಂಗೆ ಕಾಣಿಸ್ತೈತೆನಾ? ಇವತ್ತು ನಂಗೂ ಒಬ್ಬ ಮಗನಿದ್ದಿದ್ರೆ ನಿಮ್ಮ ಹತ್ರ ಎಲ್ಲ ಬಂದು ಕೇಳ್ಕೊಳೋದು ಏನಾಯ್ತು? ನನ್ನ ಮಗನ ಮನೆಗೆ ನಾನು ಇರ್ತಾ ಇದ್ನಲ್ಲ. ನನ್ ಗೋಳು ಕೇಳೋರೇ ಇಲ್ಲಲ್ಲಪ್ಪ ಯಾರೂ ಈ ಊರಾಗ.
ಅಜ್ಜಿ, ಕಲ್ದಿರಿದ್ದು ಸರಿ, ಇಲ್ಲ ಅಂತಂದ್ರೆ ಕಪಾಳ ಕೇಳ್ಬಿಡ್ತೀನಿ ಇವಾಗ ನಿಂಕ. ಬಾಯಿ ಮುಚ್ಕೊಂಡಿರೋ, ಏನದ ಹಿಂಗಳ್ತಾ ಇದ್ಯಾ? ಬಾಯಿ ಮುಚ್ಚ.
ಏನತ್ತೆ, ಬೆಳಗ್ಗೆ ಬೆಳಗ್ಗೆ ನೀನು ಇಲ್ಲಿಗೆ ಬಂದ್ಬಿಟ್ಟಿದ್ಯಾ? ಏನು ಸಮಾಚಾರ? ಏನು ಸಮಾಚಾರ ಇಲ್ದಿದ್ದು ನೀನು ಯಾರ ಮನೆ ಹತ್ರಕ್ಕೂ ಹೋಗಲೇ? ಏನು?
ದೇವಪ್ಪ, ನೀನು ನನ್ನ ಅಳಿನಲ್ಲಪ್ಪ, ನನ್ನ ಮಗನು. ನಿನ್ಗೋಸ್ಕರ ಊರಾಗಿಂದು ಮನೆ ಮಠ ಆಸ್ತಿ ಎಲ್ಲ ಮಾರ್ಬಿಟ್ಟು ಇಲ್ಲಿ ಬಂದು ಮನೆ ತಕ್ಕೊಟ್ನಿ, ಆಸ್ತಿ ತಕ್ಕೊಟ್ನಿ. ಇವತ್ತು ನಾನು ಸತ್ರ ಬೈಕ್ ನೀರು ಬಿಡೋರಿಲ್ಲಲ್ಲಪ್ಪ ದ್ಯಾವಪ್ಪ. ಆ ಮನೆಗೆ ನಾನು ಹೆಂಗಪ್ಪ ಇರಲಿ, ಹೆಂಗಿರ್ಲಿ ಹೇಳು?
ಅಜ್ಜಿ, ಮಾನವಾಗಿ ಅಳದಿರ ನ್ಯಾಯವಾಗಿ ಮಾತಾಡೋ ಮಾತಾಡೋ, ಇಲ್ಲ ಅಂತಂದ್ರೆ ನೋಡು ಬೀಳ್ತಾ ಇವಾಗ ಏಟ್ನಿಕ ಏನಿದೆ ಗೊಳೋ ಅಂತ. ಛ!
ನನ್ನ ಮನಸ್ಸಾಗಿರೋ ದುಃಖ ಯಾರ ಹತ್ರಪ್ಪ ಹೇಳ್ಕೊಂಡ್ಲಿ? ನನ್ನ ಕಷ್ಟ ಯಾರ ಹತ್ರ ಹೇಳ್ಕೊಂಡ್ಲಿ? ನಿಮ್ಗೇನೋ ನಾನು ಅಳ್ತಾ ಇದ್ದೀನಿ ಅನಿಸ್ತೈತೆ. ನನ್ನ ನೋವು ನನಗೆ ತಿಳಿಯದಪ್ಪ.
ಮುಚ್ಚು ಭಯ, ಮುಚ್ಚೆ ಭಯ. ಬಡ್ಕೊಂತವಳ ಆವಾಗಿಂದ ನೋಡ್ತಾ ಇದ್ದೀನಿ, ನಂಗ್ ತಲೆ ನೋಯ್ತೈತೆ ಹಂಗೆ ನೀನ್ ಹೇಳ್ತಾ ಇರೋದು ನೋಡ್ತಾ ಇದ್ರೆ. ಮುಚ್ಚ.
ದ್ಯಾವಪ್ಪ, ನಂಗೆ ಮನೆಗೆ ಒಬ್ಬಳೇ ಇರೋಕ್ಕಾಗ್ತಾ ಇಲ್ಲಪ್ಪ, ನಂಗೆ ದಿಗ್ಲಾತದೆ. ಅದಕ್ಕೆ ದಿವಾಕರ್ನೂ ಆ ಮ್ಯಾಗಿನ ಮಗುನ ಮನೆಗೆ ಕಳ್ಸ್ಕೊಡ್ರಪ್ಪ. ಅಲ್ಲೇ ಇರಲಿ, ಇನ್ಯಾರವ್ರೆ, ನಾನಿರೋದು ಒಬ್ಳು.
ಇಲ್ಲ ಇಲ್ಲ ಇಲ್ಲ, ನಾನು ಕಳ್ಸಲ್ಲ ನನ್ನ ಮಗನ. ನನ್ನ ಮಗನೂ ಕಳ್ಸಲ್ಲ, ಸೊಸೆನೂ ಕಳ್ಸಲ್ಲ, ಮಗುನೂ ಕಳ್ಸಲ್ಲ. ಅವ್ರು ಇಲ್ಲೇ ಇರ್ತಾರೆ. ಏನು ನೀವು ಹೋಗು ಅಂದಾಗ ಹೋಗಕ್ಕ, ಬಾ ಅಂದಾಗ ಬರಕ್ಕ ಅವ್ರೇನು ಮನುಷ್ಯ ಇಲ್ಲ ಬೊಂಬಿಗ್ಲ? ಬರಲ್ಲ ಅತ್ತೆ, ಕಳ್ಸಲ್ಲ, ಇಲ್ಲೇ ಇರಲಿ. ನೀನು ಬೇಕಾದ್ರೆ ಇಲ್ಲೇ ಬಂದಿರು. ಏನೋ ದ್ಯಾವಿ ಇರೋದೋ ಇಲ್ದಿದ್ದೋ ಯಾವುದೋ ಒಂದು ತುತ್ತು ಬೇಸಾಗ್ತಾಳೆ, ತಿನ್ಕೊಂಡು ಆರಾಮಾಗೆ ಇಲ್ಲೇ ಇರು. ಆ ಮನೆ ಬೀಗ ಹಾಕ್ಬಿಡು.
ಹಂಗನ್ಬೇಡ ದೇವಪ್ಪ, ನಾನು ಆಸೆ ಪಟ್ಟು ತಗೊಂಡಿರೋ ಮನೆ ಅದು, ನಾನು ಬೀಗ ಹಾಕಲ್ಲ. ನಾನು ಚೆನ್ನಾಗೇ ನೋಡ್ಕೊಂತೀನಿ ಇವ್ರನ್ನ, ಕಳ್ಸ್ಕೊಡು ದೇವಪ್ಪ. ಕಳ್ಸಲ್ಲ ಅಂತ ಮಾತ್ರ ಅನ್ಬೇಡ ದೇವಪ್ಪ.
ಅಯ್ಯ, ಅದೇನು ಮಾತಂತ ಮಾತಾಡ್ತಾ ಇದ್ದೀರಿ? ಹೋಗ್ಲಿ ಸುಮ್ಮನೆ ಇರು. ಆ ಮನೆಗೂ ಇರಲಿ, ಈ ಮನೆಗೂ ಇರಲಿ. ಪಾಪ ಎಮ್ ಇವಾಗಿರೋ ಪರಿಸ್ಥಿತಿನಾಗ ಒಬ್ಬಳನ್ನ ಬಿಡಕ್ಕಾಗ್ತದಾ? ಹಾಂ, ಅಲ್ಲೂ ಇರಲಿ ಇಲ್ಲೂ ಇರಲಿ, ಸುಮ್ಮನೆ ಇರು. ಎರಡು ಮನೆಗೂ ಓಡಾಡ್ಕೊಂಡಿರ್ಲಿ.
ಲೇ ದೇವಿ, ನಿಂಗೆ ಅವ್ರ ಬುದ್ಧಿಗಳೆಲ್ಲ ತಿಳಿದು ಕಲ್ದಿರಿ. ಜಾಸ್ತಿ ಗಿಲೀಟ್ ಅವರು, ಅಂತಿಂತ ಗಿಲೀಟ್ ಜನಗಳೆಲ್ಲ ಜಾಸ್ತಿ ಗಿಲೀಟು. ತಿರ್ಗಾ ಬಾಣಂತಿ ನಮ್ಮ ಮಗುನ ಬೇಕಾದ್ರೆ ಆಚೆಗೆ ನಿಲ್ಸ್ಬಿಡ್ತಾರೆ ಅವರು ಅಂತ ಜನಗಳು.
ಇಲ್ಲಪ್ಪ ದೇವಪ್ಪ, ಹಂಗೆಲ್ಲ ಮಾಡಲ್ಲಪ್ಪ, ಇನ್ಮೇಲೆ ಚೆನ್ನಾಗೇ ನೋಡ್ಕೊಂತೀನಿ, ಕಳ್ಸ್ಕೊಡಪ್ಪ, ಕಳ್ಸ್ಕೊಡು. ದಿವಾಕರ ನಡಿಯ ನಡಿಯ, ಮನ್ಕೋಗಣ.
ನಮ್ಮ ಅಪ್ಪನ ಕೇಳು, ನಮ್ಮ ಅಪ್ಪನ ಹೆಂಗೆ ಹೇಳ್ತಾನೋ ಹಂಗೆ. ನಮ್ಮ ಅಪ್ಪನ ಮಾತು ಬಿಟ್ಟು ಬರಲ್ಲ ನಾನು. ನಿಮ್ಮ ಮಾತು ಕೇಳಿ ಉದ್ಧಾರ ಆಗಿದ್ದ ಅಷ್ಟಾಗೆ ಅದೇ. ನಮ್ಮ ಅಪ್ಪನ ಒಪ್ಲಿ, ನನ್ನ ಹೆಂಡ್ರನ್ನ ನನ್ನ ಮಗುನ ಕರ್ಕೊಂಡು ನಿಮ್ಮ ಮನೆಗೆ ಬರ್ತೀನಿ.
ದೇವಪ್ಪ ಕಳಿಸ್ಕೊಡಪ್ಪ, ಏನೋ ಆಗಿದ್ದಾಗೋಯ್ತು, ನನ್ನ ತಪ್ಪಾಯ್ತು, ಇನ್ಮೇಲೆ ಹಂಗೆಲ್ಲ ಮಾಡಲ್ಲ, ಚೆನ್ನಾಗಿ ನೋಡ್ಕೊಂತೀನಿ.
ಕಳಿಸ್ಕೊಡು. ಏನು ಎಷ್ಟೆಷ್ಟು ದೂರ ಹೋಗ್ಬೇಕು? ಪಕ್ಕ ಪಕ್ಕದಾಗೆ ಮನೆಗಳು. ಮೇಘ ಇಲ್ಲೂ ಇರ್ತಾಳೆ, ಅಲ್ಲೂ ಇರ್ತಾಳೆ, ಓಡಾಡ್ಕೊಂಡಿರ್ತಾರೆ. ಏನು ಮಾಡೋಕ್ಕತ್ತೈತೆ? ಎಲ್ಲರಿಗೂ ಒಂದ್ಸತಿ ಟೈಮ್ ತಪ್ಪೋತೈತೆ, ಏನು ಮಾಡೋಕ್ಕಾಗಲ್ಲ. ಮುಂದುವರಿಯೋದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.